ರೀ ಮೇಡಮ.
ನಮಸ್ಕಾರ.
ಹಾಂ, ನಿಮ್ಮ ಹೆಸ್ರು ರೀ?
ನಮ್ದು ಹೆಸರು ಅರುಣಾ.
ಆಯ್ತು ರೀ. ಊರು ರೀ?
ಊರು ಹುಬ್ಳಿ. ಇಲ್ಲೇ ಸಿದ್ದವಾಡ ಮಠದ ಹತ್ರ ಹುಬ್ಳಿ ಒಳಗೆ. ಅಲ್ಲಿ ನಾನಿದು ಮಸಾಜರ್ ಇಟ್ಟಿದ್ದೇನೆ ರೀ.
ಓಕೆ.
ಹಂಗೆ ಬ್ಲಡ್ ಸರ್ಕ್ಯುಲೇಷನ್ ಮಸಾಜ್ ಮಾಡೋದು ಡೈಲಿ ನನ್ನ ಹತ್ರ ಕಸ್ಟಮರ್ ಬರ್ತಾರೆ. ಬೆಳಗ್ಗೆ ಸಾಯಂಕಾಲ ಟ್ವೆಂಟಿ ಮಿನಿಟ್ಸ್ ಹಿಂಗೆ ಚಾರ್ಜ್ ತೊಗೊಂಡು ಮಾಡಿಸ್ತೇನೆ ರೀ.
ಹ್ಞೂ
ಬಟ್ ರಿಸಲ್ಟ್ ಭಾಳ ಜನ್ರಿಗೆ ಬಂದೈತೆ ಸರ್.
ಹ್ಞೂ
ಮತ್ತು ಒಬ್ರಿಗೆ ಶುಗರ್ ಇತ್ತು ರೀ ಭಾಳ ಸರ್.
ಹ್ಞೂ
ಅವ್ರು ಶುಗರ್ದು ಟ್ರೀಟ್ಮೆಂಟ್ ತೊಗೊಳ್ಲಿಕ್ಕೆ ಒಡಿಸ್ಸಾ ತನಕ ಎಲ್ಲ ಹೋಗಿ ಬಂದಿದ್ದಾರೆ ಸರ್.
ಹ್ಞೂ ಹ್ಞೂ ಹ್ಞೂ
ಬಟ್ ಅವ್ರು ಇವಾಗ ಒಂದು ಒನ್ ಮಂತ್ ಐತ್ರಿ ಇದು ಮಷಿನ್ ಯೂಸ್ ಮಾಡ್ತೋರ್ಸಿ.
ಹ್ಞೂ ಹ್ಞೂ
ಅವ್ರಿಗೆ ರಿಸಲ್ಟ್ ಬಂದೈತೆ ರೀ.
ಹ್ಞೂ ಹ್ಞೂ
ಮತ್ತು ತುಂಬ ಚೆನ್ನಾಗಿದೆ. ಮತ್ತು ಅದ್ರದ್ದು ಹೆಂಗೆ ಏನಂತ ಎಲ್ಲ ನನಗೆ ಫೋನ್ ಮಾಡಿ ರಾಣೆಬೆನ್ನೂರು ಒಳಗೆ ಇರ್ತಾರೆ ಅವ್ರು ಸರ್.
ಹ್ಞೂ ಹ್ಞೂ
ರಾಣೆಬೆನ್ನೂರಿಗೆ ಒಬ್ರು ಇರ್ತಾರೆ. ಮತ್ತು ಇನ್ನೊಂದು ಮಷಿನ್ ಕೊಟ್ಟಿದ್ದೀನಿ, ಅವ್ರು ಮುಂಬೈ ಮಹಾರಾಷ್ಟ್ರದೊಳಗೆ ಇರ್ತಾರೆ ಸರ್.
ಹ್ಞೂ
ಅವ್ರಿಗೂ ಚೆನ್ನಾಗಿ ರಿಸಲ್ಟ್ ಬಂದಿದೆ ರೀ.
ಹ್ಞೂ
ಮತ್ತು ನನ್ನ ಹತ್ರ ಭಾಳ ಡೈಲಿ ಕಸ್ಟಮರ್ ಬರ್ತಾರೆ, ಭಾಳ ಚೆನ್ನಾಗಿದೆ ಇದು, ಎಲ್ಲರೂ ಮಾಡ್ಬೇಕು ರೀ ಸರ್. ಮನೆ ಒಳಗೆ ಎಲ್ಲ ಪ್ರತಿಯೊಂದು ಮನೆ ಒಳಗೆ ಇರ್ಬೇಕು ರೀ ಇದು ಸರ್.
ಹ್ಞೂ
ಅಂದ್ರೆ ಏಜ್ ಆದವರ ಪ್ರಾಬ್ಲಮ್ ಇದ್ದವರು ಮಾಡಬಾರ್ದು ರೀ ಸರ್.
ಹ್ಞೂ
ಹುಷಾರಾಗಿದ್ದವ್ರು ಕೂಡ ಮಾಡ್ಬೇಕು ರೀ.
ಹ್ಞೂ
ಇದು ಡೈಲಿ ಟೆನ್ ಮಿನಿಟ್ಸ್ ಮಾಡಿದ್ರೆ ಫೈವ್ ಕಿಲೋಮೀಟರ್ ವಾಕ್ ಮಾಡ್ತದೆ ಸರ್.
ಹ್ಞೂ
ಎಲ್ಲರ ಮನೆ ಒಳಗೆ ಇರ್ಬೇಕು ನೋಡಿರಿ ಸರ್. ಇದೊಂದು ಮಿನಿ ಹಾಸ್ಪಿಟಲ್ ಇದ್ದಂಗೆ ಸರ್.
ಓಕೆ. ಡೈಲಿ ಎಷ್ಟು ನಿಮಿಷ ಯೂಸ್ ಮಾಡ್ಬೋದು?
ಟೆನ್ ಮಿನಿಟ್ಸ್ ಯೂಸ್ ಮಾಡ್ಬೇಕು ಸರ್.
ಟೆನ್ ಮಿನಿಟ್ಸ್ ಯೂಸ್ ಮಾಡಿದ್ರೆ ಐದು ಕಿಲೋಮೀಟ್ರ್ ನಡೆದಷ್ಟು ಎನರ್ಜಿ ಮನುಷ್ಯನಿಗೆ ಸಿಗುತ್ತೆ.
ಐದು ಕಿಲೋಮೀಟ್ರ್ ನಡೆದಷ್ಟು ಹಾಂ ಎನರ್ಜಿ ಬರ್ತದೆ sir.
Okay, thank you madam.
Okay.